ಚಿಂಚಲಿ ಮಾಯಕ್ಕ ದೇವಿಯ ದರ್ಶನಕ್ಕೆ ಎತ್ತಿನ ಗಾಡಿಗಳ ಮೂಲಕ ಸಾಗಿದ ಸಾವಿರಾರು ಭಕ್ತರು. ಉತ್ತರ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಆರಾಧ್ಯ ದೈವ ಚಿಂಚಲಿಯ ಮಾಯಕ್ಕ ದೇವಿ ಜಾತ್ರೆ ಹಿನ್ನೆಲೆಯಲ್ಲಿ ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದ ಮಾರ್ಗದಿಂದ ಎತ್ತಿನ ಗಾಡಿ ಮೂಲಕ ಸಾವಿರಾರು ಭಕ್ತರು ತಂಡ ತಂಡವಾಗಿ ಕುಣಿಯುತ್ತಾ, ವಾದ್ಯಗಳು ಹಾಗೂ ಡೊಳ್ಳು ಬಾರಿಸುತ್ತಾ ಮಾಯಕ್ಕ ಮಾಯಕ್ಕ ಚಾಂಗಬಲೋ ಎಂದು ಹೇಳುತ್ತಾ ಚಿಂಚಲಿ ಕಡೆ ಪ್ರಯಾಣ ಬೆಳೆಸಿದರು. ಒಂದು ತಿಂಗಳ ಕಾಲ ನಡೆಯೋ ಈ ಜಾತ್ರೆಯು ಮುತ್ತೈದೆ ಹುಣ್ಣಿಮೆ, ಬಡವರ ಭಾರತ ಹುಣ್ಣಿಮೆ ಎಂದು ಹೇಳಲಾಗೋ ಈ ಹುಣ್ಣಿಮೆಯಿಂದ ಬರುವ ಹುಣ್ಣಿಮೆವರೆಗೆ ನಡೆಯುತ್ತದೆ. ಮಹಾರಾಷ್ಟ್ರ, ಕರ್ನಾಟಕ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಮಹಾ ನೈವೇದ್ಯ ದಿನ ಆಗಮಿಸಿ ದೇವಿಯ ದರ್ಶನ ಪಡೆದುಕೊಳ್ಳುತ್ತಾರೆ. ಮಹಾರಾಷ್ಟ್ರದ ಪುಣೆ, ಸಾತಾರ, ಮಂಗಳವೇಡ್, ಸೊಲ್ಲಾಪುರ್, ಸಾಂಗ್ಲಿ, ಕರ್ನಾಟಕದ ವಿಜಯಪುರ ಜಿಲ್ಲೆ ಸೇರಿದಂತೆ ಅನೇಕ ಗ್ರಾಮಗಳ ಭಕ್ತರು ಎತ್ತಿನ ಗಾಡಿಗಳ ಮೂಲಕ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣಕ್ಕೆ ಪ್ರಯಾಣ ಬೆಳೆಸಿದರು. ಆ ಪ್ರಯಾಣಿಕ ಭಕ್ತರಿಗೆ ಮೋಳೆ ಗ್ರಾಮದ ಎಸ್ಎಸ್ ಅಗ್ರಿಕಲ್ಚರಲ್ ಮಾಲೀಕರಾದ ವಿನೋದ್ ಕೋಳೇಕರ್ ಹಾಗೂ ಸಂಗಡಿಗರು ಸೇರಿ ಅಲ್ಪೋಪಹಾರ ಹಾಗೂ ಚಹಾ, ಬಿಸ್ಕೆಟ್, ನೀರಿನ ಬಾಟಲ್ಗಳ ವ್ಯವಸ್ಥೆ ಮಾಡಿದರು. ಆಧುನಿಕ ಯುಗದಲ್ಲಿಯೂ ಸಹಿತ ದೇವಿ ದರ್ಶನಕ್ಕೆ ಎತ್ತಿನ ಗಾಡಿಯ ಮೂಲಕ ಪ್ರಯಾಣ ಬೆಳೆಸುವ ಕುರಿತು ಮಹಾರಾಷ್ಟ್ರದ ಮಂಗಳವೇಡ್ ತಾಲೂಕಿನ ಜವಳ್ ಗ್ರಾಮದ ಸಮಾಧಾನ್ ಬೋರಂಗೆ ಮಾತನಾಡಿ, ನಾವು ಹಿರಿಯ ಕಾಲದಿಂದಲೂ ಎತ್ತಿನ ಗಾಡಿಗಳ ಮೂಲಕ ದೇವಿಯ ದರ್ಶನ ಪಡೆಯುವುದು ವಾಡಿಕೆ. ಅದನ್ನು ನಾವು ಮುಂದುವರಿಸಿಕೊಂಡು ಬರುತ್ತಿದ್ದೇವೆ. ಒಂದು ವಾರದಿಂದ ನಾವು ಪ್ರಯಾಣ ಮಾಡಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ದೇವಿಯ ದರ್ಶನ ಪಡೆಯುವುದು ಪರಂಪರೆಯಿಂದ ನಡೆದುಕೊಂಡು ಬಂದಿದ್ದು, ಅದನ್ನು ನಾವು ಮುಂದುವರಿಸಿದ್ದೇವೆ ಎಂದು ಹೇಳಿದರು.
मायका यात्रा चिंचणीला निघालोय. आमची परंपरा आहे, तीस वर्षापासून चालत आलेली परंपरा आहे. वा- दर ते वर्षी आम्ही बैलगाडीने देतोय.
आवडच आहे बैलगाडी, तर आम्ही काय जातो कसं.
ते आम्हाला सहा महिन्यापासून आम्ही पारंपरिक पद्धतीने तयारी करून बैल विकत काय कोण लाखात आणतंय, कोण पन्नास हजार आणतंय, जे त्या सवडीनुसार जे ते घेऊन येतात. काय नाही, जे ताणणारी ते असतात, आपण काय देवाला जाणार असतोय. काय नाही, देव जसा नेल तसा आम्ही जा- त्या पद्धतीने जाणार आम्ही माणसं आहोत. आम्हाला काय ताणण्याचा एक असा काय छंद नाही, काय नाही. फक्त अवसन आम्ही सजवतोय ना, अवसन आम्ही आपलं देव जसा नेल तसा देवाला घेऊन येतोय आणि घरी पोचतोय.
घरी पोहोचता निघालेल्या दिवसापासून सातव्या दिवशी घरात पोहोचता.
हा हा निघाल्यापासून दिवसापासून सातव्या दिवशी घरी पोचतो.
नवस असतो का?
नवशी काय नाही, काय आपल्या सवडीनं काय आपण मी आपण काय बोलू वाटेल ते देवाला बोलून यायचं.
हां हां
आपलं काम झाले, पुढल्या वर्षी आपण ते काय बोललो ते करायचं.
बर.
हे तरी दुसरं काय नाही, देव हेच करा तेच करा असं काय नाही. आपल्या सवडीनं आपल्याला जे जपते त्या हिशोबानं आपण बोलायचं. ते आपण आपलं काम झालं की आपण ते पुढल्या वर्षी आधी देवाला करायचं.
म्हणजे जाण्या येण्याचा प्रवास तुम्ही सात दिवसात संपतोय.
हा, सातवी दिवशी जातो घरी,
हा, जाण्या येण्या सातव्या दिवशीचा प्रवास
सातवी
सातवी दिवशी.
असतो.
सातवी घरी पोहोचताय.
हा, सातव्या दिवशी घरी पोहोचतो.
बर बर बर.
ಈ ವೇಳೆ ನಿವೃತ್ತ ಶಿಕ್ಷಕ ಎಸ್ ವಿ ಕೋಳೇಖರ್ ಮಾತನಾಡಿ, ಪ್ರತಿ ವರ್ಷ ನಮ್ಮ ಗ್ರಾಮದ ಮೂಲಕ ದೂರದ ಊರಿನ ಲಕ್ಷಾಂತರ ಭಕ್ತರು ಚಿಂಚಲಿ ಮಾಯಕ್ಕ ದೇವಿಯ ದರ್ಶನ ಪಡೆಯಲು ಸಾಗುತ್ತಾರೆ. ಅವರಿಗಾಗಿ ನಮ್ಮ ಗ್ರಾಮದ ಮುಖಂಡರು ಸೇರಿಕೊಂಡು ಎಸ್ಎಸ್ ಅಗ್ರಿಕಲ್ಚರಲ್ ವತಿಯಿಂದ ಭಕ್ತಿಯ ಸೇವೆ ನೀಡಬೇಕು ಎಂಬ ಉದ್ದೇಶದಿಂದ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿದೆ ಎಂದು ಹೇಳಿದರು.
ದೇವರ ಯಾತ್ರೆ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಆ, ನಮ್ಮ ಮಹಾರಾಷ್ಟ್ರದಿಂದ ಬಹಳಷ್ಟು ಎತ್ತಿನ ಬಂಡಿಗಳು ಹೋಗ್ತಾ ಇದ್ದಾವೆ. ಆ ಎತ್ತಿನ ಬಂಡಿ ಆ, ಬಂಡಿಗಳಿಗೆ ಮತ್ತು ಆ, ಎಲ್ಲ ಯಾತ್ರಾ ಭಾವಿಕರಿಗೆ ಹೋಗುವವರಿಗೆ ನಮ್ಮ ಎಸ್ ಎಸ್ ಅಗ್ರಿಕಲ್ಚರ್ ಮೊಳೆ ಮಾಲೀಕರು ವಿನೋದ್ ಕೋಳೇಕರ ಹಾಗೂ ಹನುಮಂತ ಸಾವ್ಕರ, ಬಾಳಾಸಾಹೇಬ್ ಎರಂಡೋಲೆ, ಧರ್ಮಾಜಿ ಕೋಳೇಕರ, ಸುರೇಶ್ ಬಾಪು ಕೋಳೇಕರ, ಎಲ್ಲ ಗ್ರಾಮಸ್ಥರ ಕೂಡಿ ಇದು ಒಂದು ಆ, ಯಾತ್ರೆಗೆ ಹೋಗುವ ಎಲ್ಲ ಜನರಿಗೆ ಆ, ಮುಂಜಾನೆ ಆ, ಐದೂವರೆಯಿಂದ ಈಗ ಸುಮಾರು ಹತ್ತು ಗಂಟೆ ಆಗ್ತಾ ಇದೆ. ಆ, ಇವತ್ತಿನ ಹಿಡಿದ ನಾಳೆ ಆ, ನಾಳೆ ಮಠ ಇದನ್ನು ನಾಷ್ಟಾ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದ ನೀಡ್ತಾ ಇದ್ದೇನೆ.
ಈ ವೇಳೆ ಮುಖಂಡರಾದ ಹನುಮಂತ್ ಬನ್ಚೋಡ್, ಬಾಳಾಸಾಹೇಬ್ ಯರಂಡೋಲಿ, ಧರ್ಮಾಜಿ ಕೋಳೇಕರ್, ಈಶ್ವರ್ ವಾಂಡಿಮಾಳಿ, ಶಿವಾಜಿ ಕೋಳೇಕರ್, ರಾಜು ಮಳಮಸಿ, ಸುರೇಶ್ ಕೋಳೇಕರ್, ರಾಕೇಶ್ ಮಡಿವಾಳ್, ಭಂಡು ಪವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮೋಳೆಯಿಂದ ವಿಜಯ್ ಮಹಾಂತೇಶ್ ಅರಕೇರಿ.